ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಭಾರತ ದೇಶದಲ್ಲಿ ಅನೇಕ ರಾಜಮನೆತನಗಳು ಆಳ್ವಿಕೆ ನಡೆಸಿವೆ. ಇದರಲ್ಲಿ ಅನೇಕ ರಾಜವಂಶಗಳು ಶಾಪಗ್ರಸ್ತವಾಗಿದ್ವು. ಅದರಲ್ಲಿ ಕರ್ನಾಟಕದ ಮೈಸೂರು ರಾಜಮನೆತನವೂ ಒಂದು. ಪ್ರಸ್ತುತ ಜನರು ಶಾಪಗಳನ್ನ ಎಷ್ಟು ನಂಬ್ತಾರೋ ಹಾಗೆ ಹಿಂದಿನ ಕಾಲದಲ್ಲೂ ಶಾಪಗಳಿಗೆ ಜನರು ಹೆಚ್ಚು ಭಯಪಡ್ತಾ ಇದ್ರು. ಅಂದಹಾಗೆ ಮೈಸೂರು ರಾಜಮನೆತನಕ್ಕೆ ಒದಗಿದ ಶಾಪವಾದ್ರೂ ಯಾವುದು, ಅದರಿಂದ ಉಂಟಾದ ಪರಿಣಾಮವೇನು, ಆ ಶಾಪದಿಂದ ಇದೀಗ ಮೈಸೂರು ರಾಜವಂಶ ಮುಕ್ತವಾಯಿತೆ ಎಂಬುದನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ. 1612ರಲ್ಲಿ ಶ್ರೀರಂಗಪಟ್ಟಣವನ್ನ ಮೈಸೂರು ಒಡೆಯರ್ಗಳು ವಶಪಡಿಸಿಕೊಂಡ ನಂತರ ವಿಜಯನಗರದ ರಾಜ ತಿರುಮಲರಾಜನ ವಿಧವೆ ರಾಣಿ ಅಲಮೇಲಮ್ಮ ರಾಜಮನೆತನದ ಆಭರಣಗಳೊಂದಿಗೆ ಅಲ್ಲಿಂದ ಓಡಿ ಹೋದ್ಲು. ಆಗ ಸೈನಿಕರು ಅವಳನ್ನ ಬೆನ್ನಟ್ಟಿದ್ರು. ಅಲಮೇಲಮ್ಮ ತಾನು ಬಯಸಿದ ರೀತಿಯಲ್ಲಿ ಜೀವನವನ್ನ ನಡೆಸಲು ಸಾಧ್ಯ ಆಗ್ಲಿಲ್ಲ ಎಂಬ ಉದ್ವೇಗಕ್ಕೆ ಒಳಗಾದ್ಲು. ಅಲ್ಲದೆ ಮೈಸೂರು ಒಡೆಯರು ಅವಳ ಆಭರಣಗಳನ್ನ ಕಸಿದುಕೊಳ್ಳಲು ಮುಂದಾಗ್ತಾರೆ. ಕೋಪಗೊಂಡ ಅಲಮೇಲಮ್ಮ ತನ್ನ ಆಭರಣಗಳನ್ನ ಕಾವೇರಿ ನದಿಗೆ ಎಸೆದು ತಲಕಾಡು ಬಳಿ ನದಿಗೆ ಹಾರಿ ಪ್ರಾಣ ಬಿಡ್ತಾಳೆ. ಆದ್ರೆ ನದಿಗೆ ಹಾರುವ ಮುನ್ನ ಅವಳು ಮೈಸೂರು ರಾಜವಂಶಕ್ಕೆ ಶಾಪ ನೀಡಿದ್ಲು. ಅದೇನೆಂದ್ರೆ ತಲಕಾಡು ಮರಳಿನಿಂದ ತುಂಬಿ ಬಂಜರು ಆಗಲಿ, ಮಾಲಂಗಿ ಸುಳಿಯಾಗಿ ಬದಲಾಗಲಿ ಮತ್ತು ಒಡೆಯರ್ಗಳಿಗೆ ಎಂದಿಗೂ ಮಕ್ಕಳಾಗದಿರಲಿ ಎಂಬ ಶಾಪಗಳನ್ನ ಹಾಕಿ ತನ್ನ ಜೀವ ಬಿಟ್ಲು. ಅಲಮೇಲಮ್ಮನ ಕೊನೆಯ ಶಾಪವು ಮೈಸೂರು ರಾಜಮನೆತನಕ್ಕೆ ಹೆಚ್ಚು ಪರಿಣಾಮ ಬೀರಿದೆ. ಶತಮಾನಗಳಿಂದಲೂ ಮೈಸೂರಿನ ಒಡೆಯರ್ ವಂಶವು ಅಲಮೇಲಮ್ಮನ ಈ ಶಾಪದ ನೆರಳಿನಲ್ಲಿತ್ತು. ಇಂತಹ ಶಾಪದಿಂದ ರಾಜಮನೆತನ ಮುಕ್ತಿಗೊಳ್ಳಲು 400 ವರ್ಷಗಳು ಬೇಕಾಯಿತು ಅಂತ ಹೇಳಲಾಗ್ತಿದೆ. ಇತ್ತೀಚಿನ ವರ್ಷಗಳಲ್ಲಿ ಮೈಸೂರು ರಾಜಕುಮಾರಿ ತ್ರಿಷಿಕಾ ಕುಮಾರಿ ರಾಜವಂಶಸ್ಥನ ಪತ್ನಿಯಾಗಿ ಮಾತ್ರವಲ್ಲದೆ 400 ವರ್ಷಗಳಷ್ಟು ಹಳೆಯದಾದ ಶಾಪವನ್ನ ಒಡೆಯರ್ ಕುಟುಂಬದಿಂದ ದೂರ ಮಾಡಿದ ರಾಣಿ ಎನಿಸಿಕೊಂಡಿದ್ದಾರೆ. ಹೌದು, ಅಲಮೇಲಮ್ಮನ ಶಾಪದ ಕೊನೆಯ ಮಾತಿನಂತೆ ಒಡೆಯರ್ಗಳು ಎಂದಿಗೂ ತಮ್ಮ ಸ್ವಂತ ಮಕ್ಕಳನ್ನೇ ಉತ್ತರಾಧಿಕಾರಿಯಾಗಿ ಹೊಂದುವುದಿಲ್ಲ. ಪೀಳಿಗೆಯಿಂದ ಪೀಳಿಗೆಗೆ ಒಡೆಯರ್ ಆಡಳಿತಗಾರರು ವಂಶಾವಳಿಯ ಮುಂದುವರಿಕೆಗಾಗಿ ಸೋದರಳಿಯರನ್ನ ಅಥವಾ ದೂರದ ಸಂಬಂಧಿಕರನ್ನ ದತ್ತು ತೆಗೆದುಕೊಳ್ಳಬೇಕಾಯಿತು. ಇತ್ತೀಚಿನ ಉದಾಹರಣೆ ಎಂದ್ರೆ 2015ರಲ್ಲಿ ಶ್ರೀಕಂಠದತ್ತ ಒಡೆಯರ್ ನಿಧನರಾದಾಗ ಅವರಿಗೆ ಮಕ್ಕಳಿಲ್ಲದ ಕಾರಣ yaduveer ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರನ್ನ ದತ್ತು ತೆಗೆದುಕೊಳ್ಳಲಾಯಿತು. ಆದರೆ ತ್ರಿಷಿಕಾ ಕುಮಾರಿಯಿಂದ ಮೈಸೂರು ರಾಜವಂಶದ ಶಾಪ ದೂರವಾಗಿದೆ ಎಂದು ಹೇಳಲಾಗ್ತಿದೆ.
ರಾಜಸ್ಥಾನದ ಡುಂಗರಪುರದ ರಾಜಮನೆತನದಲ್ಲಿ ಜನಿಸಿದ ರಾಜಕುಮಾರಿ ತ್ರಿಷಿಕಾ ಕುಮಾರಿ 2016ರಲ್ಲಿ yaduveer ಒಡೆಯರ್ ಅವರನ್ನ ವಿವಾಹ ಆಗ್ತಾರೆ. ಅದರ ನಂತರ ನಡೆದದ್ದು ಐತಿಹಾಸಿಕವೇ. ರಾಜಕುಮಾರಿ ತ್ರಿಷಿಕಾ 6 ದಶಕಗಳಲ್ಲಿ ಮೊದಲ ತಮ್ಮ ಸ್ವಂತ ಉತ್ತರಾಧಿಕಾರಿಯಾದ ಆದ್ಯವೀರ ನರಸಿಂಹರಾಜ ಒಡೆಯರ್ಗೆ ಡಿಸೆಂಬರ್ 6, 2017ರಂದು ಜನ್ಮ ನೀಡಿದ್ರು. ಈ ದಿನವನ್ನ ಅಲಮೇಲಮ್ಮನ ಶಾಪಮುಕ್ತಿಯ ದಿನ ಎಂದು ಪರಿಗಣಿಸಲಾಯಿತು. ಅಲ್ಲದೆ 2024ರಲ್ಲಿ ಅವರು ಮತ್ತೆ ತಮ್ಮ ಎರಡನೇ ಮಗ ಯುಗಾಧ್ಯಕ್ಷ ಕೃಷ್ಣರಾಜ ಒಡೆಯರ್ ಅವರಿಗೆ ಜನ್ಮ ನೀಡ್ತಾರೆ. ಇದನ್ನ ಶತಮಾನಗಳ ರಾಜಮನೆತನದ ಸಂಕಷ್ಟದ ಅಂತ್ಯ ಎಂದು ಮತ್ತೊಮ್ಮೆ ಹೇಳಲಾಯಿತು. ಆದ್ರೆ yaduveer ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಸ್ವಂತ ಮಕ್ಕಳಿರೋದು ನಿಜವಾದ್ರೂ yaduveer ಒಡೆಯರು ಅವರನ್ನ ಸಹ ಉತ್ತರಾಧಿಕಾರಿಯಾಗಿ ದತ್ತು ತೆಗೆದುಕೊಳ್ಳಲಾಗ್ತದೆ. ಹಾಗಿರುವಾಗ ಅಲಮೇಲಮ್ಮನ ಶಾಪ ನಿಜವಾಗಿಯೂ ಮುರಿದು ಹೋಗಿದೆಯೇ ಎಂಬುದು ಪ್ರಶ್ನೆ. ಪ್ರಸ್ತುತ ಮೈಸೂರಿನ ರಾಜ yaduveer ದತ್ತು ಪಡೆದ ರಾಜರಾಗಿದ್ದಾರೆ. ಇವರು ಶ್ರೀಕಂಠದತ್ತ ಒಡೆಯರ್ ಸ್ವಂತ ಮಗನಲ್ಲ. ಆದ್ರಿಂದ yaduveer ಒಡೆಯರು ಮಕ್ಕಳನ್ನ ಹೊಂದಿರಬಹುದು. ಇನ್ನು ಮಕ್ಕಳನ್ನ ಹೊಂದಲು ಸಾಧ್ಯವಾಗದ ರಾಜನ ಕಾನೂನುಬದ್ಧ ದತ್ತು ಉತ್ತರಾಧಿಕಾರಿಗೆ ಅಲಮೇಲಮ್ಮ ಶಾಪ ನೀಡಿದ್ಲು ಎಂಬ ನಂಬಿಕೆಗಳಿವೆ. ಆದ್ರೆ ಈ ಶಾಪದ ನಂತರ ಮೈಸೂರು ರಾಜವಂಶದಲ್ಲಿ ಮುಂದೆ ಒಡೆಯರ್ ಮಕ್ಕಳನ್ನ ಹೊಂದುವುದಿಲ್ಲ. ಇದರಿಂದಾಗಿ ರಾಜವಂಶದ ಸಂಬಂಧದಲ್ಲಿಯೇ ಉತ್ತರಾಧಿಕಾರಿಯನ್ನ ದತ್ತು ತೆಗೆದುಕೊಳ್ಳಲಾಗ್ತಿತ್ತು. ಆದ್ರೆ ಪ್ರಸ್ತುತ yaduveer ಒಡೆಯರ್ ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಹೀಗಾಗಿ ಮುಂದೆ ಸ್ವಂತ ಉತ್ತರಾಧಿಕಾರಿಯನ್ನೇ ಮೈಸೂರು ರಾಜವಂಶ ಹೊಂದಬಹುದು. ಕೇವಲ ಮೈಸೂರು ರಾಜಮನೆತನ ಮಾತ್ರ ಅಲ್ಲ, ಇತಿಹಾಸದಲ್ಲಿ ಇಂತಹ ಅನೇಕ ರಾಜವಂಶಗಳು ಶಾಪಗ್ರಸ್ತವಾಗಿರುವುದನ್ನು ಕಾಣಬಹುದು. ರಾಜಮನೆತನಗಳಲ್ಲಿ ಅದು ಶಾಪಗಳು ನಿಜಕ್ಕೂ ಸಾಮಾನ್ಯವಾಗಿದ್ವು. ಆದರೆ ಶತಮಾನಗಳಷ್ಟು ಕಾಲ ಅವುಗಳನ್ನ ಪರಿಣಾಮವನ್ನ ಅನೇಕ ರಾಜವಂಶಗಳು ಎದುರಿಸ್ತಿವೆ. ಇದಾಗಿತ್ತು ಮೈಸೂರು ರಾಜಮನೆತನದ ಅಲಮೇಲಮ್ಮ ಶಾಪದಿಂದ ಮುಕ್ತವಾಯಿತೆ ಎಂಬುದರ ವಿಶ್ಲೇಷಣೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವರದಿಗಳೊಂದಿಗೆ ಬರ್ತೇವೆ. ಇದು One Point TV.